ಟ್ರೂ, ಇದು ಇದು ಸತ್ಯಾಂಶ, ಇದು ಆಗ್ತಾ ಇದೆ. ಇದು ನನಗೆ ನಾಟಕ ಹೇಳಿ ಗೊತ್ತಿಲ್ಲ ಅಂತದಿದ್ರೆ ಇವತ್ತೇ ಮಾಸ್ಕನ್ನು ತೆಗೆದು ಬಿಸಾಡಿ. ಕೆಲವರಿದ್ದಾರೆ, ಈ ಕಾಲೇಜಲ್ಲಿದ್ದಾರೆ ಅಂತ ನಾನು ಹೇಳುವುದಲ್ಲ. ಸತ್ಯನಾರಾಯಣ ಪೂಜೆಗೆ ಹೋಗ್ತೇನೆ ಅಂತ ಇಬ್ಬರು ಹೋಗಿ ಕೊನೆಗೆ ಬೀಚಲ್ಲಿ ಹಣ ಸಿಕ್ಕಿದ್ದು. ಸಪಥ ಪಕ್ಷ ಅಲ್ಲಿ ಸಿಕ್ಕುದಾ ಸತ್ಯನಾರಾಯಣ ಪೂಜೆಯದ್ದು ಬೀಚಲ್ಲಿಯ? 9 ತಿಂಗಳು ಹೊತ್ತು, ಒಂದು ದಿನ ಹೆತ್ತು, ಬಾಯಿಗೆ ತುತ್ತು, ಕೆನ್ನೆಗೆ ಮುತ್ತು ಕೊಟ್ಟು ಸಾಕಿದ ಅಪ್ಪ ಅಮ್ಮ ಫೀಸ್ ಕೊಡಲಿಕ್ಕೆ ಬೇಕು ನಮಗೆ, ಸೆಟ್ ತೆಗೆದು ಕೊಡಲಿಕ್ಕೆ ಬೇಕು, ಚಾಟ್ ಮಾಡಲಿಕ್ಕೆ ಫೇಸ್ಬುಕ್ ಫ್ರೆಂಡ್ ಬೇಕಾ? ಕೆಲವು ಫೇಸ್ಬುಕ್ ಫ್ರೆಂಡ್ಗಳು ಮಾಡೋದೇನು? ಈಗ ಕೆಲವು ಮನೆಯಲ್ಲಿ ಒಂದು ರೋಗ ಶುರುವಾಗಿದೆ. ಎಂಥದ್ದು? ಲಾಕ್ ಮಾಡಿ ಓದು ಮಗ, ಲಾಕ್ ಮಾಡಿ ಓದು ಮಗ, ಲಾ. ಎಂಥ ಕರ್ಮವಾಯಿತು. 7-8 ಜನ ಜಗಳಿಯಲ್ಲಿ ಕೂತು ಓದಿ ಒಳ್ಳೆ ಬದುಕು ಕಟ್ಟಿಕೊಂಡವರಿದ್ದಾರೆ. ಈಗ ಫೌಂಡೇಶನ್ ಹಾಕುವಾಗಲೇ ಕೆಲವು ಅಪ್ಪ ಅಮ್ಮ ಹೇಳೋದು, ಈ ರೂಮು ನಿನ್ನದು, ಈ ರೂಮು ನಿನ್ನದು. ಕೊನೆಗೆ ಒಕ್ಕಲಾದ ಮೇಲೆ ಅಪ್ಪ ಅಮ್ಮನಿಗೆ ಹೋಗ್ಲಿಕ್ಕಿಲ್ಲ, ಅನುಭವಿಸ್ಬೇಕು ಅವರು. ಯಾಕಂದರೆ ಫಸ್ಟಿಗೆ ಹೇಳಿದ್ದವರೇ ಅಲ್ವಾ, ಈ ರೂಮ್ ನಿನ್ನದು. ರೂಮಲ್ಲಿ ಚಿಲ್ಕ ಹಾಕಿದ್ರು, ಫೇಸ್ಬುಕ್ ಫ್ರೆಂಡ್ನೊಟ್ಟಿಗೆ ಚಾಟ್ ಮಾಡಿದರು, ಅವನು ಕೇಳಿದಂಥ ಆ ಕಡಿಮೆ ಬಟ್ಟೆಯ ಫೋಟೋವನ್ನು ಕಳಿಸಿಬಿಟ್ರು. ಅವ ಹೇಳಿದ, ನಿನ್ನ ಫೋಟೋ ಬಂತು, ಇನ್ನು ನಾನು ಹೇಳಿದಲ್ಲಿಗೆ ದೊಡ್ಡ ಮಾಸ್ಕ್ ಹಾಕ್ಕೊಂಡು ಬಾ, ಇಲ್ಲಾದರೆ ವೈರಲ್ ಮಾಡ್ತೇನೆ. ವೈರಲ್ ಮಾಡ್ತೇನೆ ಹೇಳುವಾಗ ಏನು ಮಾಡಬೇಕು? ಒಂದು ಸೂಸೈಡ್ ಮಾಡಬೇಕು, ಇಲ್ಲ ಮಾಸ್ಕ್ ಹಾಕ್ಕೊಂಡು ಹೋಗಬೇಕು, ಇಲ್ಲ ಬಾವಿಗೆ ಹಾರಬೇಕು. ಕೊನೆಗೆ ಟಿವಿಯಲ್ಲಿ ಬಿದ್ದು ಗೋಳಾಡೋದು ನೋಡಿ, ನಮಗೆ ಗೊತ್ತಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ನಮಗೆ ಯಾಕೆ ಗೊತ್ತಿರಲಿಲ್ಲ? ನಮಗೆ ಮಕ್ಕಳ ಮೊಬೈಲ್ ನೋಡಲಿಕ್ಕೆ ಹೊತ್ತಿರಲಿಲ್ಲ, ಹಾಗಾಗಿ ನಮಗೆ ಗೊತ್ತಿರಲಿಲ್ಲ. ಇನ್ನು ನಿಮಗೆ ಬೇಕಾದ ಜವಾಬ್ದಾರಿ. ಯಾರು ಏನು ಇನ್ನೊಬ್ಬರ ಸರ್ಟಿಫಿಕೇಟಿಗಾಗಿ ಯಾವಾಗಲೂ ಬದುಕಬೇಡಿ ವಿದ್ಯಾರ್ಥಿಗಳೇ. ನಿಮ್ಮ ಸೆಲ್ಫ್ ಸರ್ಟಿಫಿಕೇಟ್ ಸಾಕು. ಇನ್ನೊಬ್ಬ ಏನು ಹೇಳ್ತಾನ, ಏನು ಗ್ರಹಿಸ್ತಾನ, ಏನು ಬೇಕಿದ್ರೂ ಗ್ರಹಿಸಲಿ, ನಮಗೆ ಅಗತ್ಯ ಇಲ್ಲ. ಈ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಅದಕ್ಕೆ music is the best method. Music spelling ನೋಡಿ, MUSIC. M means melody. M ಅನ್ನು ತೆಗೀರಿ, you ಸಿಕ್, ನೀನು ರೋಗಿ ಅಂತಲೇ ಅರ್ಥ. ಅದಕ್ಕೆ ಒಳ್ಳೆ ಮ್ಯೂಸಿಕ್ ಕೇಳಿ. ನರಿಯೋ ನಾಯಿಯೋ ನಡುವೆ ಉಳಲು ಬೆಚ್ಚಬಹುದೇ ಶಕುನಕ್ಕೆ, ಯಾವ ವ್ಯಾಘ್ರವು ಕೂಗಿ ಹಾರಲು ಕೋವಿ ಇಲ್ಲವೇ ಕದನಕ್ಕೆ, ಸಾಗು ಜೀವವೇ ಬಾಗಿ ನಿಲ್ಲದೆ ದಾರಿ ಸವೆದಿದೆ ಮುಂದಕ್ಕೆ. ಬೇಸರ ಆಗುವಾಗ ಯಾವಾಗಲೂ ಹಾಡಿನ ಲಿರಿಕ್ಸ್ ಇಷ್ಟ ಆಗ್ತದೆ, ಸಂತೋಷ ಇರುವಾಗ ಮ್ಯೂಸಿಕ್ ಇಷ್ಟ ಆಗ್ತದೆ, ಹೌದಲ್ವ? ನೋಡಿ, ಈಗ ಅಂಗನವಾಡಿಯ ಮಕ್ಕಳು ಕೂಡ ಮಾತಾಡೋದು, ನನ್ನೇ ನೋಡ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೇ ಬೀಳ್ತಾಳೆ, ನಾನು ಜಿತೇಂದ್ರ, ನೀನು ಸಿರಿದೇವಿ, ಸರಿ ಚಡ್ಡಿ ಹಾಕ್ಲಿಕ್ಕೆ ಕೊಡುವುದಿಲ್ಲ. ಎಷ್ಟು ಪೊಲ್ಯೂಟ್ ಮಾಡ್ತಾ ಇದೆ ಅಂತ ಸ್ವಲ್ಪ ಆಲೋಚನೆ ಮಾಡಬೇಕು. ನಾಳೆ ಧಾರಾವಾಹಿಯವರು ತುಂಬ ವಿಷಯ ತೋರಿಸಿ ಹೋಗ್ಬೋದು, ಸಿನಿಮಾದವರು ತುಂಬ ತೋರಿಸಿ ಕೋಟಿಗಟ್ಟಲೆ ಹಣ ಮಾಡಿಕೊಂಡು ಹೋಗ್ಬೋದು. ಅದನ್ನು ನೋಡಿ ಹಾಳಾದ ನಿಮ್ಮ ಜೀವನಕ್ಕೆ ಯಾರ ಮೇಲೆ ಕೇಸ್ ಹಾಕ್ತೀರಿ? ನನ್ನ ಲೈಫ್ ಬರ್ಬಾದಾಗಿ ಹೋಯ್ತು, ಆ ಫಿಲ್ಮ್ ಡೈರೆಕ್ಟರ್ ಮೇಲೆ ಕೇಸ್ ಹಾಕ್ಲಿಕ್ಕೆ ಆಗ್ತದಾ? ಅದು ಸಹ ಮೂರು ಹೆಂಡತಿ ಮೂರು ಗಂಡನಿಗೆ ಕಡಿಮೆ ಇಲ್ಲದ ಧಾರಾವಾಹಿ ಇಲ್ಲ. ಬಡತನದ ಸಂತಾನ ಇಲ್ಲ ಅದರಲ್ಲಿ. ಡಗ್ಗು ಡಗ್ಗು ಕೆಲವರು ನೋಡಬೇಕು, ಅದನ್ನು ಅಲ್ಲಿಗೆ ಸ್ಟಿಲ್ ಮಾಡಿ ಅದೇ ಫೋಟೋ ತೆಗೆದು ಮರುದಿವಸ ಟೈಲರ್ ಹತ್ರ ಹೊತ್ತುಕೊಂಡು ಹೋಗುದು, ಹೀಗೆ ಹೊಲಿಬೇಕು ಅಂತ. ಏನ್ರಿ, ಗೋಳಿ ಬಜೆಗೆ ಹೋಟೆಲಲ್ಲಿ ಕೂತ್ಕೊಳ್ಳುವ ಸ್ಟೇಟಸ್, ಗೋಳಿ ಬಜೆ ತಂದು ಇಡುವ ಸ್ಟೇಟಸ್, ಗೋಳಿ ಬಜೆಯಿಂದ ಕಾಯಿ ಮೆಣಸು ತೆಗೆಯುವ ಸ್ಟೇಟಸ್, ಅದನ್ನು ಚಟ್ನಿಯಲ್ಲಿ ಮುಳುಗಿಸುವ ಸ್ಟೇಟಸ್, ಅದನ್ನು ತಿನ್ನುವ ಸ್ಟೇಟಸ್ ನೋಡಿ ನಾವು ಮನೆಯಲ್ಲಿ ಜಗಳ ಮಾಡೋದು. ಅವ್ರು ನೋಡಿ ಸಾಗರ್ ಹೋಟೆಲ್ಗೆ ಗೋಳಿ ಬಜೆ, ನೀವು ಸಜ್ಜಿಗೆ. ಏನ್ರಿ, ಅವರು ತಿಂದ ಗೋಳಿ ಬಜೆಗೆ ಅವರದ್ರಲ್ಲೇ ಹೋಗುದಲ್ವ ರೀ?